ಪೊಲೀಸರು ಒಂದು ಕಾಲೇಜಿಗೆ ಬಂದು ಒಳಗಡೆ ನಿಮ್ಮ ಹತ್ರ ನಾವು ಬಂದು ಚೆಕ್ ಮಾಡಿ ನಿಮಗೆ ಆ ಅನ್ಕಂಫರ್ಟಬಲ್ ಫೀಲಿಂಗ್ ಕೊಡೋದು ನಮ್ಗೆ ಇಷ್ಟ ಇಲ್ಲ. We don't want to do it like that. Thing is, there is a problem. ಒಂದು ನಿನ್ನೆನಾ ಮೊನ್ನೆನಾ ಸ್ವಲ್ಪ ಜೈಲಿಗೆ ಹೋಗಿದ್ವಿ ನೋಡಲಿಕ್ಕೆ, ಜೈಲಲ್ಲಿ ಏನಿದೆಪ್ಪ ಎಲ್ಲ ಚೆನ್ನಾಗಿದ್ದಾರೆ ಅಂತ ನೋಡಲಿಕ್ಕೆ. ಅದರಲ್ಲಿ ಹಿಡ್ಕೊಂಡಿದ್ದೆ ಅವರಲ್ಲಿ. ಇಲ್ಲಿ ಸಪ್ರೇಟ್ ಸೆಲ್ಸ್ ಇದ್ದಾವಲ್ಲ, ಅದು ಹಿಂದೂ, ಇದು ಮುಸ್ಲಿಮು, ಇನ್ನೊಂದು ಯಾವುದು ಅಂತ ಹೇಳಿದ್ದಾವೆ. ಒಂದೊಂದರಲ್ಲಿ ಒಂದಿಷ್ಟು ಜನ ರೌಡಿಗಳು ಅಥವಾ ಕ್ರೈಮ್ ಮಾಡಿದವರು ಎಲ್ಲ ಇರ್ತಾರೆ. ನೋಡಿದ್ರೆ ಸಣ್ಣ ಸಣ್ಣ ಪಾಕೆಟ್ ಅಲ್ಲಿ ಇಲ್ಲಿ ಸಿಗ್ತವೆ. ಈ ಕಮಿಟಿ ಉದ್ದೇಶ ಒಂದೇ, to make sure your campus is drug free. ನಿಮ್ಮ ಆಜು ಬಾಜು ಎಲ್ಲಾದರೂ ಯಾರಾದರೂ ಇಂಥ ಕೆಲಸ ಮಾಡ್ತಾಯಿದ್ರೆ ನಮಗೆ ತಿಳಿಸ್ಬೇಕು. ನಾವೊಂದು ಕೊಟ್ಟಿದ್ವಿ, ಏನದು ಒಂದು QR code ಎಲ್ಲರಿಗೂ ಶೇರ್ ಮಾಡಿ ಡೇಟಾ ಕೊಡಿ ಅಂತ ಕೇಳಿದ್ವಿ. ಸುಮಾರು ಜನ ಕೊಟ್ಟಿದ್ರೆ. ಏನಂತ ಹಾಕಿದ್ರಿ? ನಮ್ಮ ಕಾಲೇಜಲ್ಲಿ ತಗೋತಾ ಇದ್ದಾರೆ ಒಂದಿಷ್ಟು ಜನ ಅಂತ ಹೇಳಿ ಕೊಟ್ಟಿದ್ರಿ. ತೊಂದರೆನಿಲ್ಲ, ಹೆಸರು ಕೊಡಿ, ನಿಮ್ಮ ಹೆಸರು ಹೊರಗೆ ಬರಲ್ಲ, ಅವನ ಹೆಸರು ಕೂಡ ಹೊರಗೆ ಬರೋದಿಲ್ಲ. ಡ್ರಗ್ಸ್ ಅಂದರೆ ಒಂದಿಷ್ಟು ಜನಕ್ಕೆ ಗೊತ್ತೇ ಇಲ್ಲ, ಒಂದಿಷ್ಟು ಜನಕ್ಕೆ ಅಭ್ಯಾಸ ಇಲ್ಲ, ಎಕ್ಸ್ಪೋಸ್ ಆಗಿಲ್ಲ ಯಾರು ಕೂಡ ಅದರಲ್ಲಿದ್ದವರು. ಸೊ ಅಂಥವ್ರನ್ನ ಕರೆದು ಮಾತಾಡಿದರೆ ಏನೂ ಇರಲ್ಲ. ನಾವು ಶಾಂತಿ ಸಭೆಗೆ ಯಾವುದೇ ಕೇಸ್ ಮಾಡದಂಥ ಸ್ವಾಮೀಜಿಗಳನ್ನು ಗುರುಗಳನ್ನು ಕರೆದು ಮಾತಾಡಿದಂಗೆ ಇರ್ತದೆ. ಅವರೆಲ್ಲರೂ ಒಳ್ಳೆಯವರು ಇರ್ತಾರೆ ಆಟೋಮೆಟಿಕಲಿ, ಯಾವ ಕೆಟ್ಟ ಅಭ್ಯಾಸನೂ ಇರಲ್ಲ, ಯಾವಾಗಲೂ ಕೂಡ ಯಾವ ಗಲಾಟಕ್ಕೂ ಹೋಗಲ್ಲ ಅಲ್ಲ. ಅದಕ್ಕೆ ಈ ಸಲ ಚೆಕ್ ಮಾಡಿದ್ದೀವಿ, ಸ್ವಲ್ಪ ಸ್ಟ್ಯಾಟಿಸ್ಟಿಕ್ಸ್ ನೋಡಿ. ಹೋದ ವರ್ಷ ಎಲ್ಲ ಕಾಲೇಜುಗಳಲ್ಲಿ ನೋಡಿದ್ದಾಗ ಎಷ್ಟು ಜನ ಸ್ಟೂಡೆಂಟ್ಸ್ ಮೇಲೆ ಕೇಸಸ್ ಆಗಿದ್ದಾವೆ ಅಂತ ನೋಡಿದರೆ ಸುಮಾರು ಒಂದು 500 ಜನರ ಮೇಲೆ ಕೇಸಸ್ ಆಗಿದ್ದಾವೆ, ಕನ್ಸಂಪ್ಷನ್ ಕೇಸಸ್. ಸರಿ ಆಯಿತು, ಅವರೆಲ್ಲ ಬಿಟ್ಬಿಟ್ಟಿರ್ತಾರೆ ಅಭ್ಯಾಸ. ಈಗ ಮೊನ್ನೆ ನಾವು ಲಾಸ್ಟ್ ಮೀಟಿಂಗ್ ಮಾಡಿದ್ರಿಂದ ಈ ಮಧ್ಯ ಯಾರಾದರೂ ಸಿಕ್ಕಿದ್ದಾರಾ ಅಂತ ಹೇಳಿ ನೋಡೋಕ್ಕೆ ಹೇಳಿದ್ವಿ. ಅದರಲ್ಲಿ ನೋಡಿದ್ದಾಗ ಇದ್ರು 150 ಜನ ಸುಮಾರು ನಮಗೆ ಸಿಕ್ಕಿದ್ರು. ಇನ್ನು ಡ್ರಗ್ ಅಭ್ಯಾಸ ಇದ್ದವರು, ಐದರ್ you call drug addict ಅಂದ್ಕೊಳ್ಳಿ ಅಥವಾ ಡ್ರಗ್ ಎಕ್ಸ್ಪೆರಿಮೆಂಟೇಷನ್ ಸ್ಟೇಜಲ್ಲಿರಲಿ, there are different stages, ಯಾವುದೇ ಸ್ಟೇಜಲ್ಲಿರಲಿ ಡ್ರಗ್ಸ್ ತಗೋತಾ ಇದ್ದಂಥವ್ರು ಸಿಕ್ಕಿದ್ರು. ಅದಕ್ಕೆ ಅವರ ಜೊತೆಗೆ ಆದರೆ ಅವರ ಪೋಷಕರನ್ನು ಕೂಡ, ಫ್ಯಾಮಿಲಿ ಮೆಂಬರ್ಸ್ನ ಕೂಡ ಕರೆಯೋಕ್ಕೆ ಹೇಳಿದ್ವಿ. ಸೊ ಕೆಲವು ಜನ ನಿಮ್ಮಲ್ಲಿ ಇದ್ದರೆ, ಸೊ ಅದಕ್ಕೆ ಅಟ್ಲಿ ಇವಾಗ ನಾವೇನು ಮಾತಾಡ್ತೀವಿ, I feel it is somehow relevant to you. ಒಂದು. ಎರಡನೇದು, ಅರುಣ್ ನಮಗೆ ಕ್ಲಿಯರಾಗಿ ಹೇಳಿದ್ದಂಗೆ ಭಾಳಷ್ಟು ಜನ ನಾವು ಸಮಸ್ಯೆಯನ್ನು ಅಕ್ನಾಲೆಡ್ಜ್ ಮಾಡಲ್ಲ. 150 ಕಾಲೇಜು ಸುಮಾರು, ಪ್ರತಿ ಕಾಲೇಜು ಕೂಡ ನೀವು ಆ್ಯಂಟಿ ಡ್ರಗ್ ಕಮಿಟಿ ಫಾರ್ಮ್ ಮಾಡಿಕೊಳ್ಳಿ. ಒಟ್ಟಿಗೆ ನೀವು ವಾಲಂಟ್ರಿಯಾಗಿ ನಿಮಗೆ ಬೇಕಾದ ಡೇಟಲ್ಲಿ ರ್ಯಾಂಡಮ್ ಸ್ಕ್ರೀನಿಂಗ್ ಮಾಡಬೇಕಂತ ಹೇಳಿ ಕೂಡ ತಿಳಿಸಿದ್ದೀವಿ.
ಒಂದು ತಿಂಗಳು ಟೈಮು ಕೂಡ ಕೊಟ್ಟಿದ್ವಿ. ಆದರೆ ಎಲ್ಲರೂ ಫಾರ್ಮ್ ಮಾಡಿದ್ವಿ ಅಂತ ಹೇಳಿದರು, ಓಕೆ. ಆದರೆ ಇಲ್ಲಿ ನಾವು ನೋಡಿದರೆ 150 ಕಾಲೇಜ್ ಪೈಕಿ 100 ಕಾಲೇಜ್ದವರು ಮಾತ್ರ ಇದ್ದಾರೆ. ಆಯಿತು, 107 ಕಾಲೇಜ್. ಉಳಿದ 43 ಕಾಲೇಜಲ್ಲಿ ಅವರು you have declared your campus drug free, thank you. ಆದರೆ ಎಷ್ಟೆಷ್ಟು ಕಾಲೇಜುಗಳ ಮೇಲೆ ನಾವು ಕೇಸ್ ಆಗಿದ್ದಾವೆ ಅಂತ ಹೇಳಿದೆ. ಇದರಲ್ಲಿ 80 ಕಾಲೇಜ್ ಇದ್ದಾವೆ ಸ್ಟೂಡೆಂಟ್ಸ್. 80 ಕಾಲೇಜುಗಳಲ್ಲಿದ್ದಂಥ ಸ್ಟೂಡೆಂಟ್ಸ್ ಮೇಲೆ ಈವರೆಗೆ ನಾವು ಕೇಸ್ ಮಾಡಿದ್ದಾಗ they have been found to be using drugs at whatever stage. ಅವನು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ಬೋದು, ಸೇದ್ತಾ ಇರ್ಬೋದು. ಈ ಉಳಿದ ಬಾಕಿ 40 ಕಾಲೇಜಿನವರು if you don't want to acknowledge, no problem. ಹಾಗೆ ಈ ಡ್ರಗ್ ಸ್ಕ್ರೀನಿಂಗ್ ನೀವು ವಾಲಂಟ್ರಿಯಾಗಿ ಮಾಡಿಕೊಳ್ಳುವಂಥದ್ದು ನಮಗೆ ಒಂದು ಶೆಡ್ಯೂಲು ಟೈಮ್ ಕೊಡಿ, ಈ ಡೇಟ್ ಅಂತ ಬೇಕಾಗಿಲ್ಲ, ಯಾವ ವಾರ ಯಾವ ಟೈಮಲ್ಲಿ ಮಾಡ್ತೀರಿ ನೋಡಿ ಕೊಡಿ ಅಂತ ಕೇಳಿದ್ವಿ. ಒಂದು 50-60 ಕಾಲೇಜ್ದವರು ಕೊಟ್ಟಿದ್ರಿ, thank you, you are on the right way. ಉಳಿದವರು either they don't want to do it or they are lazy that they cannot do it, no problem. See, ಪೊಲೀಸರು ಒಂದು ಕಾಲೇಜಿಗೆ ಬಂದು ಒಳಗಡೆ ನಿಮ್ಮ ಹತ್ರ ನಾವು ಬಂದು ಚೆಕ್ ಮಾಡಿ ನಿಮಗೆ ಆ ಅನ್ಕಂಫರ್ಟಬಲ್ ಫೀಲಿಂಗ್ ಕೊಡೋದು ನಮ್ಗೆ ಇಷ್ಟ ಇಲ್ಲ. We don't want to do it like that. Thing is there is a problem. ಕೆಲವು ಕಾಲೇಜುಗಳ ಬಗ್ಗೆ ಹೇಳ್ತಾ ಇದ್ದಾರೆ, ಹೋಗಿ ನೀವು ಐದಾರು ಜನ ಕರ್ಕೊಂಬನ್ನಿ, ಇಬ್ಬರು ಖಂಡಿತ ಇರ್ತಾರೆ ಡ್ರಗ್ ಎಡಿಕ್ಟ್ಸ್ ಅಂತ ಹೇಳ್ತಾರೆ. ನಾವು ಆ ರೀತಿ ಚೆಕ್ ಮಾಡ್ಬೋದು, but it doesn't send a good message to anybody. ನಿಮಗೂ ಕಂಫರ್ಟಬಲ್ ಆಗಿರಲ್ಲ, ಸ್ಟೂಡೆಂಟ್ಸ್ಗೂ ಪೇರೆಂಟ್ಸ್ಗೂ ಯಾರಿಗೂ ಕಂಫರ್ಟಬಲ್ ಆಗಿರಲ್ಲ. ಯಾಕಂದರೆ ಕಾಲೇಜಲ್ಲಿದ್ದವರಲ್ಲಿ ಒಂದು 10 ಜನ ಹೀಗಿದ್ದರೆ ಉಳಿದ 90 ಜನಕ್ಕೆ ನಾವು ತೊಂದರೆ ಕೊಡ್ತಾ ಇದ್ದಂಗೆ ಆಗುತ್ತೆ. We don't want to do that, but it is your responsibility at the same time. Good, come came at the right time. Would like to welcome our DC. Please come, come, come. Thanks. So ಹೀಗಾಗಿದೆ ನಮ್ಮ ಎನ್ಕಾರ್ಡ್ ಕಮಿಟಿಯಲ್ಲಿ ಹೇಗೋ ಕಾಲೇಜ್ ಎಜುಕೇಷನಿಂದ, ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಮೆಂಬರ್ಸ್ ಇದ್ದಾರೆ. If you don't want to take these steps, we will be forced to take steps against you. Simple. ಉಳಿದಿದ್ದು 100 ಕಾಲೇಜಿಂದ ಇದ್ದಿರಿ, ಬಂದಿದ್ರಿ, ಭಾಳ ಒಳ್ಳೆಯದು. ನಾವೇನು ಮಾಡಬೇಕಂತ ಯೋಚನೆ ಮಾಡ್ತಾ ಇದ್ದಿದ್ದು ಹೇಳಬೇಕು ಅಂದ್ಕೊಂಡಿದ್ದೇನೆ. ಒಂದು ನಿನ್ನೆನಾ ಮೊನ್ನೆನಾ ಸ್ವಲ್ಪ ಜೈಲಿಗೆ ಹೋಗಿದ್ದೀವಿ ನೋಡಲಿಕ್ಕೆ, ಜೈಲಲ್ಲಿ ಏನಿದೆಪ್ಪ ಎಲ್ಲ ಚೆನ್ನಾಗಿದ್ದಾರೆ ಅಂತ ನೋಡಲಿಕ್ಕೆ. ಅದರಲ್ಲಿ ಹಿಡ್ಕೊಂಡಿದ್ದೆ ಅವರಲ್ಲಿ. ಇಲ್ಲಿ ಸಪ್ರೇಟ್ ಸೆಲ್ಸ್ ಇದ್ದಾವಲ್ಲ, ಅದು ಹಿಂದೂ, ಇದು ಮುಸ್ಲಿಮು, ಇನ್ನೊಂದು ಯಾವುದು ಅಂತ ಹೇಳಿದ್ದಾವೆ. ಒಂದೊಂದರಲ್ಲಿ ಒಂದಿಷ್ಟು ಜನ ರೌಡಿಗಳು ಅಥವಾ ಕ್ರೈಮ್ ಮಾಡಿದವರು ಎಲ್ಲ ಇರ್ತಾರೆ. ನೋಡಿದ್ರೆ ಸಣ್ಣ ಸಣ್ಣ ಪಾಕೆಟ್ ಅಲ್ಲಿ ಇಲ್ಲಿ ಸಿಗ್ತವೆ ಜೈಲಲ್ಲಿದ್ದವ್ರಿಗೆ. ಯಾಕಂದರೆ ಇದು ತೊಗೊಳ್ದೆ ನನಗಾಗಲ್ಲ ಸರ್ ಅಂತ. ಎಲ್ಲರನ್ನ ಕರೆದು ಸಪ್ರೇಟಾಗಿ ಮಾತಾಡ್ತಿದ್ದಾಗ ಯಾಕೆ ಕ್ರೈಮ್ ಮಾಡಿದ್ಯಾ ಸರ್, ಅದು ತೊಗೊಂಡಿದ್ರೆ ನನಗೆ ಗೊತ್ತಾಗಿಲ್ಲ, ಮಾಡಿಬಿಟ್ಟಿದ್ದೀನಿ, ಏನೋ ಆಗಿದೆ ಸರ್ ನಿಶಾ ಅಲ್ಲೇ. Which started what? Drug ತೊಗೊಂಡಿದ್ದಕ್ಕೆ ಕ್ರೈಮ್ ಆಗಿದೆಯಾ, ಕ್ರೈಮ್ ಮಾಡೋಕ್ಕಾಗಿ ಡ್ರಗ್ ತೊಗೊಂಡಿದ್ಯಾ, ಡ್ರಗ್ ತೊಗೊಂಡು ನಿನಗೆ ಅದು ಅಭ್ಯಾಸ ಆಗೋಗಿ ಎಡಿಕ್ಟ್ ಆಗಿ ಅದು ತೊಗೊಂಡಿದ್ರಿಂದ ಆಗಿದೆಯಾ, ಮುಗೀತು.
That fellow's life is closed. ಒಂದು ಸಲ ಹೋಗಿದ್ದಾನೆ, ಒಳಗೆ ಬಿದ್ದಿದ್ದಾನೆ, ಅಲ್ಲಿ ಕೂಡ ತಗೊಂಡಾನೆ, ಅದಕ್ಕೆ ಇನ್ನೊಂದು ಕೇಸ್ ಆಗುತ್ತೆ, ಹೊರಗೆ ಬರಲ್ಲ, ಸೆಟ್ಲ್ಡ್ ಪರ್ಮನೆಂಟಾಗಿ ಅಲ್ಲೇ ಇರ್ತಾನೆ. ಎಲ್ಲರಿಗೆ ಕೂಡ ಯಾರ್ಯಾರು ಡ್ರಗ್ಸ್ ಯೂಸ್ ಮಾಡಿರ್ತೀರಿ, ಫಸ್ಟ್ ಎಕ್ಸ್ಪೆರಿಮೆಂಟೇಷನ್ ಮಾಡ್ತೀರಲ್ವ, ಲೈಟಾಗಿ ಫ್ರೆಂಡ್ಸ್, ನಮ್ಮ ಬೆಸ್ಟ್ ಫ್ರೆಂಡ್ಸ್ ಯಾರಿರ್ತಾರೆ ಅವ್ರು ತಂದು ಕೊಡೋದನ್ನು ನೋಡಿ ನಾವು ತೊಗೊಳ್ತೇವೆ. ಆ ಎಕ್ಸ್ಪೆರಿಮೆಂಟೇಷನ್ ಸ್ಟೇಜಲ್ಲಿ ಭಾಳ ಚೆಂದಾಗಿ ಕಾಣ್ತದೆ. You will start feeling high of it. ಸ್ವಲ್ಪ once you start getting used to it, ಅಭ್ಯಾಸ ಆಗೋದು, ಎಡಿಕ್ಟ್ ಆಗೋದು, ಆಮೇಲೆ ಅಬ್ಯೂಸ್ ಮಾಡೋದು ಸ್ಟಾರ್ಟ್ ಮಾಡೋದಾದಾಗ ಕಷ್ಟ ಆಗುತ್ತೆ. ನಿನ್ನೆ ಸಿಕ್ಕವರು ಒಂದಿಬ್ಬರು, ಅವ್ನು ಸಿಕ್ಕೊಂಡು ಬಂದು ಎಲ್ಲ ಮಾಡಿ ಕೇಳಿದ ಮೇಲೆ ಹೇಳ್ತಾರೆ, ನಿಂದು ಏನು ಕೇಸ್ ಅಂದರೆ, ಮೊದಲೆಲ್ಲ ಏನು ಕೇಸಸ್ಸು ಒಂದು 302, 307 murder case, attempt to murder case ಇತ್ತು. ಆವಾಗ ಯಾಕೆ ಮಾಡಿದ್ದೀಯಾ ಅಂತ ಕೇಳಿದರೆ ಏನು ಹೇಳ್ತಾರೆ, under the influence of drugs. ಈಗೇನು ಕೇಸ್ ಇದೆ ತಮ್ಮ ನಿನ್ನ ಮೇಲೆ ಅಂತ ಕೇಳಿದರೆ ಡ್ರಗ್ ಸಪ್ಲೈ. ನೀವು ಫಸ್ಟ್ ಸ್ಟಾರ್ಟ್ ಮಾಡಿ ಆಟ ಆಡಿದಾಗ ನಾರ್ಮಲ್ ಆಗಿರ್ತದೆ, ಉಳಿದಿದ್ದೆಲ್ಲ ಒಂದೊಂದು ಸ್ಟೆಪ್ಪು ಒಂದೊಂದು ಸ್ಟೆಪ್ಪು ಹೋಗ್ತಾ ಇರ್ತಾರೆ. ಇದಕ್ಕೇನಾಗಿದೆ, ಮತ್ತೆ ನಮ್ಮದಾಗಿ ಒಂದು ಗ್ರೂಪ್ ಬೇಕು. ಯಾರ್ಯಾರು ಮೂರ್ನಾಲ್ಕು ಜನ ಸಹಿತ ಇರ್ತಾರೆ, ಅದು you will form a separate group of your own. ಆಮೇಲೆ ತೊಗೊಳ್ತಾ ಇರ್ತಾರೆ. ಒಂದು ಸಲ ಯೋಚನೆ ಮಾಡಿ, ನಿಮ್ಮ ಫ್ಯೂಚರ್ ಹೇಳಿದ್ದೇನೆ, ಇದನ್ನು ನೀವು ನಿಲ್ಲಿಸಿಲ್ಲ ಅಂದರೆ ನಮ್ಮ ಫ್ಯೂಚರ್ ಎಲ್ಲಿರ್ತದೆ ಅಂತ ಹೇಳಿ ನಿಮ್ಮೆಲ್ಲರಿಗೂ ಕೂಡ ಹೇಳಿದ್ದೇನೆ. ಪ್ರತಿಯೊಬ್ಬನಿಗೆ ಕೂಡ ಅವನ ಜೀವನವನ್ನು ಚೇಂಜ್ ಮಾಡ್ಕೊಳ್ಳಿಕ್ಕೆ ಎಷ್ಟು ಸಮಯ ಬೇಕು ಅಂಥೇಳಿ ಒಂದು ಡಿಸ್ಕಷನ್ ಇರ್ತದೆ. ನನಗೆ ಗೊತ್ತಿದ್ದ ಒಬ್ಬ ದೊಡ್ಡ ವ್ಯಕ್ತಿ ಹೇಳಿದ್ದಾರೆ, ಒಂದೇ ಸೆಕೆಂಡ್ ಸಾಕು ಅಂತ ಹೇಳಿ. ಈ ಸೆಕೆಂಡಿಂದ ನಾನು ಆ ಹವ್ಯಾಸವನ್ನು ಬಿಡ್ತಾ ಇದ್ದೇನೆ, ಇನ್ನು ಮುಂದೆ ಮಾಡೋದಿಲ್ಲ. ನನ್ನ ಲೈಫ್ ಏನು ಹಾಳಾಗಿದೆ ಅಥವಾ ಹಾಳಾಗಲಿಕ್ಕೆ ಬಂದಿದೆ ಅದನ್ನು ಅಲ್ಲೇ ತಡೀತೇನೆ. ಇನ್ನು ಮುಂದೆ ನನ್ನ ಜೀವನ ಹೇಗೆ ಇರಬೇಕಂತ ನಾನೇ ಬರ್ಕೊಂಡು ಅದರ ಪ್ರಕಾರ ನಡ್ಕೊಂಡು ಹೋಗ್ತೇನೆ. ನನ್ನ ಯಶಸ್ವಿ ನನಗೆ ಮುಂದೆ ಕಾಣ್ತಾ ಇದೆ ಅಂತ ಹೇಳಿ ಯಾರು ಬೇಕಾದರೂ ನಿಮ್ಮಲ್ಲಿ ಯೋಚನೆ ಮಾಡ್ಬೋದು. ಹಾಗೆ ಯೋಚನೆ ಮಾಡಿದರೆ ಮಂಗಳೂರು ಹೆಸರು ಬಂದ ತಕ್ಷಣ ದೊಡ್ಡ ದೊಡ್ಡವರು ಯಾರಿದ್ದಾರೆ ಅಂತ ಹೇಳಿ ಒಂದು 50 ಹೆಸರು ಬರ್ತಾರೆ. ಆ ಹೆಸರುಗಳಲ್ಲಿ ನಿಮ್ಮದು ಕೂಡ ಇರಲಿಕ್ಕೆ ಅವಕಾಶ ಇದೆ. ಇಲ್ಲ ನಾನು ಹೀಗೆ ಕಂಟಿನ್ಯೂ ಮಾಡೋಕ್ಕೆ ಹೋಗ್ತಾ ಇರ್ತೇನೆ ಅಂತ ಹೇಳಿದರೆ ನೆಕ್ಸ್ಟ್ ಟೈಮ್ ನಾವು ಇಲ್ಲಿ ಕೌನ್ಸಿಲಿಂಗ್ ಮಾಡಲ್ಲ. ಜೈಲಲ್ಲಿ ಕೌನ್ಸಿಲಿಂಗ್ ಒಂದು ನಡೀತದೆ. ನಾವು ಸಪ್ರೇಟಾಗಿ ಒಂದು ರೀತಿ ಕೌನ್ಸಿಲಿಂಗ್ ಮಾಡ್ತೀವಿ ಅವರಿಗೆ ಕೂಡ. ಸೊ ಆ ಕೌನ್ಸಿಲಿಂಗ್ ನಿಮಗೆ ಬೇಡ ಅಂತ ಅನಿಸುತ್ತೆ. ಸೊ ಪ್ರತಿಯೊಂದಕ್ಕೂ ಪ್ರತಿ ದಾರಿ ಇದೆ. ಹೇಳ್ತೀವಿ, ಅವಕಾಶ ಕೊಡ್ತೀವಿ, ಮಾತಾಡ್ತೀವಿ, ಕಲೀತೀರ ಕಲೀರಿ, ಇಲ್ಲ ದಾರಿ ಇರ್ತದೆ ಅದಕ್ಕೂ ಕೂಡ. ಇಲ್ಲಿರೋದಕ್ಕಿಂತ ಒಳಗಡೆ ಇರುವಂಥ ಸಮಸ್ಯೆ ಇರ್ತದೆ. ನಿಮ್ಮಲ್ಲಿ ಯಾರಿಗೂ ಕೂಡ ಆ ರೀತಿ ಅವಕಾಶ ಇರಬಾರ್ದು, ಹಾಗೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಎಲ್ಲರನ್ನೂ ಕರೆದು ಹೇಳ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಎಲ್ಲ ಪೇರೆಂಟ್ಸು ಕೂಡ ನಿಮ್ಮ ಮಕ್ಕಳದ್ದು ಬಿಹೇವಿಯರಲ್ ಚೇಂಜಸ್ ವಾಚ್ ಮಾಡ್ತಾಯಿರಿ.
ಟೀನೇಜಲ್ಲಿ ಬಂದಾಗ ಹಾರ್ಮೋನಲ್ ಚೇಂಜಸ್ ಆಗ್ತವೆ, ಅದು ಬೇರೆ. ಬಾಡಿಲಲ್ಲಿ ಯಾಕೆ ಚೇಂಜಸ್ ಆಗ್ತಾ ಇದ್ದಾವೆ, ಅದು ಟೀನೇಜಿಗೆ ಬಂದಿದ್ದಕ್ಕಾಗಿದೆಯಾ ಅಥವಾ ಇವನೇನಾದರೂ ಡ್ರಗ್ ವಿಕ್ಟಿಮ್ ಆಗ್ತಾ ಇದ್ದಾನೆ. ಕೈಯಲ್ಲಿ ದುಡ್ಡು ಕೊಡುವಾಗ ಒಬ್ಬೊಬ್ಬನಿಗೆ ಎಷ್ಟು ಅವರಿಗೆ ಬೇಕಾಗತ್ತೆ ಅದಕ್ಕಿಂತ ಜಾಸ್ತಿ ಕೊಡೋದು, ಲಕ್ಸರೀಸ್ಗೆ ಸಾಕಷ್ಟು ಕೊಡೋದು ದುಡ್ಡು, ಅದು ಕೊಟ್ಟಾಗ ವೇಸ್ಟ್ ಆಗುತ್ತೆ. ಈ ಕಮಿಟಿ ಉದ್ದೇಶ ಒಂದೇ, to make sure your campus is drug free. And how do you do that? There are only three things: identify risk, attend to it, reduce supply. Identifying risk. ಒಂದು, students who are at risk of exposure to drugs, ಯಾರು ತಗೋತಾ ಇದ್ದಾರೆ ಐಡೆಂಟಿಫೈ ಮಾಡಿಕೊಳ್ಳಿ. ನಿಮ್ಮ ಆಜು ಬಾಜು ಎಲ್ಲಾದರೂ ಯಾರಾದರೂ ಇಂಥ ಕೆಲಸ ಮಾಡ್ತಾ ಇದ್ದರೆ ನಮಗೆ ತಿಳಿಸ್ಬೇಕು. ನಾವೊಂದು ಕೊಟ್ಟಿದ್ವಿ, ಏನದು, ಒಂದು QR code ಎಲ್ಲರಿಗೂ ಶೇರ್ ಮಾಡಿ ಡೇಟಾ ಕೊಡಿ ಅಂತ ಕೇಳಿದ್ವಿ. ಸುಮಾರು ಜನ ಕೊಟ್ಟಿದ್ರಿ. ಏನಂತ ಹಾಕಿದ್ರಿ? ನಮ್ಮ ಕಾಲೇಜಲ್ಲಿ ತಗೋತಾ ಇದ್ದಾರೆ ಒಂದಿಷ್ಟು ಜನ ಅಂತ ಹೇಳಿ ಕೊಟ್ಟಿದ್ರಿ. ತೊಂದರೆನಿಲ್ಲ, ಹೆಸರು ಕೊಡಿ, ನಿಮ್ಮ ಹೆಸರು ಹೊರಗೆ ಬರಲ್ಲ, ಅವನ ಹೆಸರು ಕೂಡ ಹೊರಗೆ ಬರೋದಿಲ್ಲ. ನೀವು ಅದನ್ನು ಹೆದರ್ಕೊಂಡು ಆ ಹೆಸರು ಹೊರಗೆ ಬಂದಿಲ್ಲ ಅಂದರೆ ನಮಗೆ ಯಾವ ಕಾಲೇಜಲ್ಲಿ ಡ್ರಗ್ಸ್ ತಗೋತಾ ಇದ್ದಾರೆ ಅಂತ ಗೊತ್ತಿರ್ತದೆ, ಬಟ್ ಯಾರು ಅಂತ ಸ್ವಲ್ಪ ಕಷ್ಟ ಆಗುತ್ತೆ ತಿಳ್ಕೊಳ್ಳಿಕ್ಕೆ. ನಾವೇನು ಮಾಡಲ್ಲ, ನೀವು ಅದು ಕೊಟ್ಟರೆ ಫಸ್ಟ್ ನಿಮ್ಮ ಕಾಲೇಜಿನವರೇ, ನೀವೇ ಆ ಕಮಿಟಿಯಲ್ಲಿದ್ದರೆ ನೀವೇ ಹೋಗಿ ಅವನಿಗೆ ಅಟೆಂಡ್ ಮಾಡಿ ಫಸ್ಟ್. ನಿಮ್ಮ ಕೈ ಮೀರಿ ಹೋಗಿದ್ದಾಗಲ್ಲ ಯಾರು ಬರೋದು ಹೊರಗಡೆಯಿಂದ. ಸೊ ಒಂದು ಕಂಪ್ಲೇಂಟ್ ಕೊಟ್ಟಾಗ ಅದರಲ್ಲಿ don't mind writing names of anybody. ಭಾಳಷ್ಟು ಜನ, ಒಂದು 40 ಜನ ಸುಮಾರು ಕಂಪ್ಲೇಂಟ್ ಕೊಟ್ಟಿದ್ರಿ, ಹೆಸರು ಬಂದಿಲ್ಲ ಯಾವುದು ಕೂಡ. ಒಬ್ಬರು ಕೊಟ್ಟಿದ್ದಾರೆ, ಅದರಲ್ಲಿ ಸೆಟ್ ಆಗಿದೆ ಎಲ್ಲ, ಯಾರ್ಯಾರು ಆ ಏರಿಯಾ ಕೊಡ್ತಾರೆ ಅರೆಸ್ಟ್ ಆಗಿದ್ದಾರೆ ಎಲ್ಲರೂ ಕೂಡ. ಅಷ್ಟೇ ಅಲ್ಲ, ಇನ್ನೊಬ್ಬರು ಯಾವುದೋ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಮ್ಮ ಸೆಂಟ್ರಲಲ್ಲಿ, ಅವರೆಲ್ಲ ಹುಡುಕೊಂಡು ಹುಡುಕೊಂಡು ಬೇರೆ ಜಿಲ್ಲೆಯಿಂದ ಎಲ್ಲಿ ಬರ್ತದೆ ಅವ್ರನ್ನೂ ಕೂಡ ಹಿಡಿಯೋಕ್ಕೆ ಒಂದು ಟೀಮ್ ಏನೋ ಹೋಗಿದೆ, ಇವತ್ತು ಮಾಡ್ತಾರೆ ಅದು ಕೂಡ ಹಿಡ್ಕೊಂಡು.